News eighteen digital ಕಂಟೆಂಟ್ಗೆ ಸ್ವಾಗತ. ನಾನು ವಿಶ್ವನಾಥ್ ಹೂಗಾರ್. ಸಮಾಜದಲ್ಲಿ ಯಾವುದೇ ಧರ್ಮದ ವ್ಯಕ್ತಿಯಾಗಲಿ, ಸಮುದಾಯದ ವ್ಯಕ್ತಿಯಾಗಲಿ, ಜಾತಿಯ ವ್ಯಕ್ತಿಯಾಗಲಿ ಅಂಥವರು ಮೃತಪಟ್ಟರೆ ಅವರನ್ನ ಅತ್ಯಂತ ಗೌರವಯುತವಾಗಿ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಹೇಳಲಾಗುತ್ತೆ. ಆದ್ರೆ ರಾಯಚೂರು ಜಿಲ್ಲೆಯ ಈ ಒಂದು ಗ್ರಾಮದ ಜನರಿಗೆ ಮಾತ್ರ ಆ ಒಂದು ಸೌಭಾಗ್ಯವೇ ಇಲ್ಲ ನೋಡಿ. ಯಾಕೆ ಅಂತ ಕೇಳಿದ್ರೆ, ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಗೌಡನಬಾವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಸಾಗರ್ ಕ್ಯಾಂಪ್, ನಾಗಿರೆಡ್ಡಿ ಕ್ಯಾಂಪ್ನ ನಿವಾಸಿಗಳಿಗೆ ಹೂಳೋದಕ್ಕೆ ಸ್ಮಶಾನವೇ ಇಲ್ಲ. ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂತಹ ಅರ್ಧ ಎಕರೆ ಜಮೀನಿನಲ್ಲಿ ಶವಗಳ ಮೇಲೆ ಶವಗಳನ್ನ ಹೂಳ್ತಕ್ಕಂತಹ ಪರಿಸ್ಥಿತಿ ಈ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಅದು ಕೂಡ ಹೇಗಪ್ಪ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಮಂಜೂರಿ ಮಾಡಿರ್ತಕ್ಕಂತಹ ಅರ್ಧ ಎಕರೆ ಜಮೀನೇನಿದೆ ಆ ಒಂದು ಸ್ಮಶಾನಕ್ಕೆ ತೆರಳಬೇಕಾದ್ರೆ ಸರಿಯಾದ ಮಾರ್ಗ ಕೂಡ ಇಲ್ಲ. ಹೀಗಾಗಿ ಖಾಸಗಿ ವ್ಯಕ್ತಿಗಳ ಒಂದು ಗದ್ದೆಗಳಲ್ಲಿ, ನೆಲ್ಲು ಹಚ್ಚಿರ್ತಕ್ಕಂತಹ ಗದ್ದೆಗಳ ಆ ಮಧ್ಯದಲ್ಲಿಯೇ ಇವತ್ತು ಪ್ರವೇಶ ಮಾಡಿ ಸ್ಮಶಾನದಲ್ಲಿ ಶವಗಳನ್ನ ಹೂಳಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಖಾಸಗಿ ಒಂದು ಮಾಲೀಕತ್ವದ ಒಡೆತನದ ಆ ಗದ್ದೆಗಳೇನಿರ್ತವೆ, ಆ ಗದ್ದೆಗಳ ಮಾಲೀಕರು ಕೂಡ ಯಾರಾದರೂ ಮೃತಪಟ್ಟು ಸ್ಮಶಾನಕ್ಕೆ ತೆರಳುತ್ತಿರ್ತಕ್ಕಂಥ ಕುಟುಂಬಸ್ಥರ ವಿರುದ್ಧವೂ ಕೂಡ ಅಸಮಾಧಾನ ವ್ಯಕ್ತಪಡಿಸಿ ಗಲಾಟೆ ಮಾಡತಕ್ಕಂತಹ ಪರಿಸ್ಥಿತಿಗಳು ಕೂಡ ಈ ಗ್ರಾಮದಲ್ಲಿ ನಿರ್ಮಾಣವಾಗಿವೆ. ಹೀಗಾಗಿ ಸಂಬಂಧಪಟ್ಟಂತಹ ಶಾಸಕರಿಗಾಗಿರ್ಬೋದು, ಜನಪ್ರತಿನಿಧಿಗಳಿಗಾಗಿರ್ಬೋದು, ಆ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿಗೆ ಸಾಕಷ್ಟು ಬಾರಿ ಈ ಗ್ರಾಮಸ್ಥರು ಅಳಲು ಅಲವತ್ತುಕೊಂಡ್ರು ಕೂಡ ಈ ಒಂದು ಸಮಸ್ಯೆ ಇನ್ನೂ ಕೂಡ ಬಗೆಹರಿತಿಲ್ಲ. ಹೀಗಾಗಿ ಇರುವಂತಹ ಅರ್ಧ ಎಕರೆ ಜಮೀನಿನಲ್ಲಿ ಮತ್ತೆ ಕೇವಲ ಒಂದು ಸಮುದಾಯ ಜನರಿಗಲ್ಲ, ಎಲ್ಲಾ ಸಮುದಾಯದ ಜನಗಳು ಕನಿಷ್ಠ ಏನಿಲ್ಲಪ್ಪ ಅಂತಂದ್ರೂ ಕೂಡ ಈ ಸಾಗರ್ ಕ್ಯಾಂಪ್ ಮತ್ತು ನಾಗಿರೆಡ್ಡಿ ಕ್ಯಾಂಪ್ನಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಅಧಿಕ ಜನ ವಾಸ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಈ ಒಂದು ಜನರಲ್ಲಿ ಯಾರಾದರೂ ಮೃತಪಟ್ಟರೆ ಸಾಮಾನ್ಯವಾಗಿ ಇಲ್ಲಿನ ಜನರಿಗೆ ಆತಂಕ ಶುರುವಾಗ್ತಾ ಇದೆ, ಭಯ ಶುರುವಾಗ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವರನ್ನ ಎಲ್ಲಿ ಉಳ್ಬೇಕು ಅಂತಕ್ಕಂಥದ್ದು. ಈಗಿರ್ತಕ್ಕಂಥ ಸ್ಮಶಾನ ಭೂಮಿಯಲ್ಲೇ ಉಳ್ಬೇಕಂದ್ರೂ ಕೂಡ ಹೂತ ಶವಗಳಂದ್ರೆ ಈಗಾಗಲೇ ಹೂತಿರ್ತಕ್ಕಂಥ ಶವಗಳನ್ನೇ ಮತ್ತೆ ಆ ಒಂದು ಜಾಗವನ್ನೇ ತೋಡಿ ಮತ್ತೆ ಹೂಳ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಷ್ಟೋ ಸಾರಿ ಹೀಗೆ ಶವಗಳನ್ನ ಆ ಹೂಳೋದಕ್ಕೆ ಹೋದಂತ ಸಂದರ್ಭದಲ್ಲಿ, ತಗ್ಗು ತೋಡಿದಂತ ಸಂದರ್ಭದಲ್ಲಿ ಈ ಹಿಂದೆ ಹೂತಿಟ್ಟಿರ್ತಕ್ಕಂತಹ ಶವಗಳು ಕೊಳೆತ ರೀತಿಯಲ್ಲಿ ಪತ್ತೆಯಾದಂತಹ ಉದಾಹರಣೆಗಳು ಕೂಡ ಈ ಗ್ರಾಮದಲ್ಲಿ ಇವೆಯಂತೆ. ಹೀಗಾಗಿ ಇಲ್ಲಿನ ಜನ ನಮಗೊಂದಿಷ್ಟು ಸ್ಮಶಾನಕ್ಕೆ ಒಂದು ಭೂಮಿಯನ್ನ ಮಂಜೂರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಆ ಸಂಬಂಧಪಟ್ಟಂತ ಅಧಿಕಾರಿಗಳಲ್ಲಾಗಿರ್ಬೋದು, ಜನಪ್ರತಿನಿಧಿಗಳಲ್ಲಾಗಿರ್ಬೋದು ಅನೇಕ ರೀತಿಯಲ್ಲಿ ಅಲವತ್ತುಕೊಂಡ್ರು ಕೂಡ ಇದುವರೆಗೂ ಕೂಡ ಯಾರು ಕೂಡ ಕ್ಯಾರೆ ಅಂತ ಇಲ್ವಂತೆ. ಹೀಗಾಗಿ ಇಲ್ಲಿನ ಜನ ಇವತ್ತು ಸ್ಮಶಾನದಲ್ಲಿ ಯಾರಾದರೂ ತೀರ್ಕೊಂಡ್ರೆ ಆ ಸ್ಮಶಾನಕ್ಕೆ ತೆರಳಿ ಶವಗಳನ್ನ ಹೂಳೋದಕ್ಕೆ ಒಂದು ರೀತಿಯಲ್ಲಿ ಭಯ ಪಡ್ತಾ ಇದ್ದಾರೆ. ಮುಖ್ಯ ಮತ್ತೊಂದು ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಹೀಗೆ ಈ ರಾಜ್ಯ ಸರ್ಕಾರ ಹದಿನೈದು ವರ್ಷಗಳ ಹಿಂದೆ ಮಂಜೂರು ಮಾಡಿರ್ತಕ್ಕಂಥ ಈ ಅರ್ಧ ಎಕರೆ ಭೂಮಿ ಏನಿದೆ ಅದು ಸರಿಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿದೆ ಗ್ರಾಮದಲ್ಲಿ, ಆ ಕ್ಯಾಂಪ್ಗಳಿಂದ ಒಂದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು. ಹಾಗೆ ಆ ದೂರದಲ್ಲಿರ್ತಕ್ಕಂಥ ಸ್ಮಶಾನಕ್ಕೆ ತೆರಳಬೇಕಾದ್ರೂ ಕೂಡ ಖಾಸಗಿ ಜಮೀನಿನ ಮಾಲೀಕರ ಒಂದು ನೆಲ್ಲುಗದ್ದೆಗಳ ಮೂಲಕವೇ ಇವತ್ತು ಶವವನ್ನ ಹೊತ್ತು ಸಾಗಬೇಕಾದಂತಹ ಪರಿಸ್ಥಿತಿ ಇರ್ತದೆ. ಹೀಗೆ ಸಾಗತಕ್ಕಂಥ ಮಾರ್ಗ ಮಧ್ಯದಲ್ಲಿ ನಮ್ಮ ಬೆಳೆಗಳು ಹಾಳಾಗ್ತವೆ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂತಹ ಆ ಗದ್ದೆಗಳ ಮಾಲೀಕರು ಕೂಡ ಸಾಕಷ್ಟು ಬಾರಿ ಮೃತರ ಕುಟುಂಬಸ್ಥರ ಜೊತೆ ಗಲಾಟೆ ಮಾಡಿದಂತಹ ಉದಾಹರಣೆಗಳು ಕೂಡ ಸಾಕಷ್ಟಿವೆ ಎನ್ನುವಂತಹ ಅಳಲನ್ನ ಇವತ್ತು ಗ್ರಾಮಸ್ಥರು ತೋಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಸ್ವಾತಂತ್ರ್ಯ ಬಂದು ದಶಕಗಳೇ ಕಳೆದ್ರು ಕೂಡ ಇವತ್ತು ಈ ಒಂದು ಗ್ರಾಮಸ್ಥರಿಗೆ ಸರಿಯಾದಂತಹ ಒಂದು ಸ್ಮಶಾನ ಭೂಮಿ ಇಲ್ಲದೆ ಇರತಕ್ಕಂಥದ್ದು ನಿಜಕ್ಕೂ ಕೂಡ ದುಸ್ತರವಾದಂತಹ ದುರಂತದ ವಿಚಾರ. ಹೀಗಾಗಿ ಸಂಬಂಧಪಟ್ಟಂತಹ ಮಸ್ಕಿ ತಾಲೂಕಿನ ಶಾಸಕರಾದಂತಹ ಆರ್ ಬಸನಗೌಡ ತುರ್ವಿಯಾಳ್ ಆಗಿರ್ಬೋದು, ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಒಂದು ಗ್ರಾಮಸ್ಥರ ಅಳಲಿಗೆ ಧ್ವನಿಯಾಗಬೇಕಾಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.